ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ ಅಂತೇಳಿ ಅನ್ನಾಕರ ಒಂದು ಹುಡುಗಿಲ್ಲ ನೋಡ್ ನಮಗೆ. ಗಾಡಿ ಒರ್ಸೋದಾತ, ಗಿರೇಕರ ಕರೆಕ್ಟ್ ಬರಂಗಿಲ್ಲ ಬಿಡಂಗಿಲ್ಲ. ಫ್ರೀ ಬಸ್ ಮಾಡಿಬಿಟ್ಟಾರ, ಆಧಾರ್ ಕಾರ್ಡ್ ತೊಗೊಂಡು ಹೆಣ್ಮಕ್ಳು ಹೊಂಟು ಬಿಟ್ಟಾರ. ನಾಲ್ಕು ಮಂದಿ ಹೋಗುದು, ಗಿರ್ಮಿಟ್ ತಿನ್ನುವುದು, ಮತ್ತೊಳ್ಳಿ ಊರಿಗೆ ಬರುವುದು. ಯಾವಾಗ ಬಂದ್ ಮಾಡ್ತಾರ ನಮ್ಮ ಆಟೋದಾರ ಶಾಪ್ ಕಾಣ್ತೈತಲ್ಲ ಅವ್ರಿಗೆ. ನೀವು ಯಾಕೆ ಈ ಕಡೆ ಬರಾಕತ್ತಾನ? ನೀವು ಯಾಕೆ ಬಂದಪ್ಪ ಹಡ್ಸಿಕ ಮತ್ತೆ ಇಲ್ಲಿ ತಿಂತಾನ ನೀನು? ಈ ರೊಕ್ಕ ಪಕ್ಕ ಬಿಡ್ತಾನ.
ಹಾ
ಓನಲ್ಲ ಕೊಬ್ಬರಿ ಬೆಲ್ಲ.
ಮಾಂತ್ಯಾ, ನಿನ್ ನೋಡ್ರಿ ನನಗೆ ಅಯ್ಯೋ ಪಾಪ ಅನ್ಸತ್ ನೋಡ್ಲಿ. ಇಟ್ಟು ಚಂದ ಡ್ರೆಸ್ ಮಾಡ್ಕೊಂಡ ಅವನ ಅವನಾಡ ಹೀರೋ ಇದ್ದಂಗ ಅದೀಪ. ಈ ಆಟೋ ಏನ್ ದುಡ್ಯಾಕ ತಗೊಂಡು ಏನ್ ಸ್ಟೈಲ್ ಮಾಡಕ್ ತಗೊಂಡಿವೇನ್ ಇದನ್ನ?
ಕಾಲೇಜ್ಗೆ ಹೋಗ್ತೇನೋನ?
ಕಾಲೇಜ್? ಹಾ, ಕಾಲೇಜ್ ಹೋಗಿ ಅಲ್ಲಿ? ಯಾವ ಕಾಲೇಜ್ ಲೇದ?
Insta college.
Insta college?
ಯಾಕ ಅಲ್ಲಿ ನಿಮ್ ತಂಗಿ ಹಿಂಗ್ ಬರ್ತಾಳ ಮತ್ತೆ?
ಯಾಕ್ಲಿ
ಅಲ್ಲ ಬರೋಕ ಆಕಿನ ಕರ್ಕೊಂಬಂದ್ರ ಆತ ಬಾಡಿಗೆ ಆಕತ್ತಲ್ಲ ನಮಗೂ ಹೊಟ್ಟೆ ಪಾಡ್.
ಹಿಂಗ? ಏ ಕರೆಕ್ಟ್ ಹೇಳಲೆ, ಅದನ್ನ ನೋಡೋ ಹಿಂದಾಗಡೆ ಮಾತಾಡಕ್ ಬರತ್ತೆ. ಹೌದು, ನೀ ಕಾಲೇಜ್ ಹೋಗ್ಕನಂತೆ ಮತ್ತೆ ರಿಕ್ಷಾ ಯಾಕೆ ತಗೊಂಡ್ ಹೋಗಿ ಕಾಲೇಜ್ಗೆ? ಬೈಕಿಗೆ ತಗೊಂಡ್ ಹೋಗಂಗಿಲ್ಲ ಅಲ್ಲೇ?
ಅಲ್ಲಣ್ಣ, 50,000 1 ಲಕ್ಷ ಕೊಟ್ಟು ಗಾಡಿ ತಗೊಂಡ್ ಅಡ್ಡಾಡೋರ್ನ ಎಲ್ಲ ಹೆಣ್ಮಕ್ಳು ಹುಡುಗಿಯರು ನೋಡ್ತಾರ. ಅವ್ನು ನಾನು 3 ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತಂದೀನಿ, ಯಾವ ಒಂದ್ ನಾಯಿನೂ ಮೂಸ್ ನೋಡುದಿಲ್ಲ. ಅದಕ್ಕೆ ಕೇಳಿದೆ ನಾ, ಏನ್ರಿ ನಿಮ್ ತಂಗಿ ಅದಾಳ ಅಲ್ಲಿ ಅಂತೇಳಿ.
ಹಾ ಮಗನ, ನಮ್ ತಂಗಿ ಹಾಕ್ಲಿ, ಅದಕ್ಕ ನಿಮ್ಮಂತ ಇರ್ತೀರಂತ ಯಾಕೆನ ಕಾಲೇಜ್ ಬಿಡಿಸಿ ಮದ್ವಿ ಮಾಡ್ಕೊಟ್ಟನ್ನ.
ಹಂಗಾದ್ರೆ ನಮ್ ಲಿಸ್ಟಿಂದ ನಿಮ್ ತಂಗಿ ಡಿಲೀಟ್ ಆದ್ಲು ನೋಡ್ತಮ್ಮ.
ನಿನ್ ಲಿಸ್ಟ್ನಾಗ ಇರ್ತಿರ್ಕೆ ಅಲ್ಲಕ್ಕೆ.
ಸರಿ ಕಡೆ ನಾವು ಬಾಡಿಗೆ ಹೋಗ್ಬೇಕು, ಸರಿ ಭಾಳ ಲೇಟ್ ಆಕೈತೆ.
ಹಾ ಆತೋಲೆ, ಬರ್ತಾನೆ ಸಂಜೆ ಕಡೆ ಭೇಟಾಗೋಣ.
ಕಂಬ ನೀ ತಂಬಲ್ಲಿ
ಹಾ ತಂಬ, ನೀ ತಂಬಾಲೆ.
ದುಡ್ಕೊಂಡ್ ತಿನ್ನಾರ್ಗು ಮುಂದೆ ಬಡ್ಕೊಂಡ್ ತಿನ್ನವಪ್ಪ ಇವ. ಎಂತೆಂತಾರ ಬರ್ತಿರು ಮರೆ. ದೇವ್ರೆ ಚಂದಗ ವ್ಯಾಪಾರ ಅಲ್ಲಿಪ್ಪ, ಉದ್ರಿ ಕೇಳು ಗಿರೇಕ್ ಒಟ್ಟ ಹತ್ತಬಾರ್ದು. ಅವನು ನಮ್ಮ ಆಟೋಕ್ ಸದ್ಯಕ್ಕೆ ಬಂದು ಆಧಾರ್ ಕಾರ್ಡ್ ನಡೀತದ ಅಂತ ಕೇಳ್ತಾರೆ. ಎಂತೆಂತ ಹೆಣ್ಮಕ್ಳು ಅದಾರಪ್ಪ ನಮ್ಮ ಕರ್ನಾಟಕದಾಗ. ಚೆ ಚೆ ವಾಜ್ಯ ಆಗೈತಪ್ಪ. ಹತ್ತು ಬರ್ರಿ ಆಕಾರ ಅಂತೇಳಿ ಗುಂಪಿದಲ್ಲಿ ಹೋಗಿ ಕೇಳಿದ್ರು, ಏ ನಾವು ಬರಂಗಿಲ್ಲ ತಮ್ಮ, ನಮ್ಮ ಆಧಾರ್ ಕಾರ್ಡ್ ಅದಾವು, ನಾವು ಬಸ್ಸಿಗೆ ಹೋಗ್ತೇವಿ, ಅದ 20 20 ರೂಪಾಯಿ ತೊಗೊಂಡು ಮಿರ್ಚಿ ಮೆಂಡಿಕಾಯಿ ಬೆಂಡಿಕಾಯಿ ತೊಗೊಂಡು ಹೋಕ್ಕೇನಂತಾರ ಮನೆಗೆ. ಇಂಥ ಕಾಲದಾಗ ಮನಿ ಆಟೋ ಹೆಂಗೆ ನಡ್ಸ್ಬೇಕು, ಮನಿ ಹೆಂಗೆ ನಡ್ಸ್ಬೇಕು, ಆ ಬಡ್ಡಿ ಹೆಂಗೆ ಕಟ್ಬೇಕು, ಲೋನ್ ಹೆಂಗೆ ಕಟ್ಬೇಕು, ಅದ್ರಾಗ ಬರೀ ಹೆಂಗೆ ಬೇಕಂಗ ಡಿಸೈನ್ ಮಾಡಿಸ್ಬಿಟ್ಟೇನೆ ಆಟೋನ. ನೋಡುನ್ ತಡಿಪ ದೇವ್ರ ಆದಂಗ. ಏನೋ ತಮ್ಮ ಏನ?
ನೀನೆಲ್ಲ ನಮ್ಮ ಹುಡುಗಿಗೆ ರಿಕ್ಷಾದಾಗ ಕರ್ಕೊಂಡ್ ಹೋಗಿದ್ದೆ?
ಏ ಬೆಳಗಿಂದ ಒಂದ್ ಬಾಡಿಗೆ ಸಿಗೋಲ್ದ ಸಹಾಯಕತ್ತೀನಿ. ಯಾರ್ಲೇ ನಿಮ್ಮ ಹುಡುಗಿ?
ಏ ನಿಂದದ ರಿಕ್ಷಾ ನಿಂದಂತದ ಇತ್ತೆ,
ನನ್ನಂತಿದ್ರೆ ನಂದಾಕತ್ತಲ್ಲೇ ರಿಕ್ಷಾಕ್ಕೆ ಎಷ್ಟು ಗಾಲಿ ಇದ್ದು ಹೋಗ.
ಅದು ಮೂರ್ಗಾಲಿನ ಇತ್ತೆ.
ಏ ಎಲ್ಲಾ ರಿಕ್ಷಾಕ್ಕೂ ಮೂರ್ ಗಾಲಿ ಇರ್ತಾವ, ಲೇಟ್ ತಿನ್ನಾಕತ್ತಿ. ನಿಮ್ ಹುಡುಗಿ ಯಾರ್ಲಿ? ನಿನ್ ಹುಡುಗಿ ಅದಾಳಲ್ಲಿ ಹೆಂಗದಿಲ್ಲ ನೋಡಾಕ ಜೊಕ್ಮನ್ ಕಣ ಕಾಣತಿ.
ಏ ಹಡ್ಸಿಕೆ ಮುಖ ನೋಡಿ ಹುಡುಗಿ ಬೀಳಲ್ಲ, ರೊಕ್ಕ ನೋಡಿ ಬೀಳ್ತಾಳೆ.
ಎಷ್ಟು ರೂಪಾಯಿ ಅದಾವ ನಿನ್ ಕಡೆ?
15 ರೂಪಾಯಿ ಅಲ್ಲಿ.
15 ರೂಪಾಯಿ ಯಾವ ಹುಡುಗಿ ಬಿದ್ದಾಳೆ ನೀನ್? ನನ್ನ ಕಡೆನೇ 20 ರೂಪಾಯಿ ಐತಿ. ಚಾ ಕುಡಿಯಕ್ ಬೇಕು, ನಾಷ್ಟಕ್ ಬೇಕಿದೆ. ಕೈ ಮುಗ್ದೈತಿ ನಮ್ಮ ಆಟೋದಾಗ ನಿಮ್ ಹುಡುಗಿ ಹತ್ತಿಲ್ಲಪ್ಪ. ಯಾವ ಹುಡುಗಿಲೆ ನಿಂದ ಪೌಡರ್ ತೋರ್ಸ್ಲಿಕ್ಕಿದೆ?
ಏ ಫೋಟೋ ಇಲ್ಲ, ಫೋನ್ ಇಲ್ಲ ನನ್ ಕಡೆ.
ಹೆಂಗ ನೋಡಕ್ ಹೆಂಗ ಅದಾಳ ಕೈ ಕೈ ಕಾಲದಾವಿಲ್ಲ ಆಕಿಗೆ.
ಕೈ ಕಾಲದ.
ಲೇ ಎಲ್ಲಾರ ಕೈ ಕಾಲ ಇರ್ತಾವ, ಹೋಗ್ಲೇ ಕಡೆ.
ಏ ತೈಗಳಿ,
ನನ್ ಕಡೆ 15 ರೂಪಾಯಿ ಅದಾವ, 15 ರೂಪಾಯಿ ನಿಂಗ್ ಕೊಡ್ತೀನಿ. ನಿನ್ ರಿಕ್ಷಾನಾಗ ಯಾವ್ದಾದ್ ಹುಡುಗಿಯರ್ ಕುಂದಿರ್ತಾರಲ್ಲ, ನಾ ನೋಡ್ತೇನೆ ಅದು.
ಮುಂದ್ ಬಾಲೆ, ಮುಂದ್ ಬಾಯ್. ಬಾಡಿಗೆ ಬರುದ ಡೌಟ್ ಅದ್ರ ಹುಡುಗಿಯರ್ ನಮ್ಮ ಕಡೆ ಹತ್ತಾರ ಅಂದ್ರೆ.
ಏ ನೋಡ್ತೀನಿ ಲೇನಾ, ನಾನ್ ಹಿಂಗ್ 15 ರೂಪಾಯಿ ಕೊಡೋದಂಗ್ಲ.
ಆತನ ಕುಂದ್ರು.
ಅಣ್ಣ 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 ಅಣ್ಣ, ಕೆಲಗೇರಿ ಹೋಗ್ಬೇಕಿತ್ತ.
ಹೋಗಲ್ಲ ಮತ್ತೆ ಯಾಕೆ ನಿಂತಿ ಇಲ್ಲಿ?
ಏ ಅಲ್ಲ ಅಣ್ಣ, ಬಾಡಿಗೆ ಅಣ್ಣ.
ಬಾಡಿಗೆನಾ? ಅಯ್ಯೋ ಬಾಡಿಗೆ ಬಂತ ನೋಡ್ರಿ, 150 ರೂಪಾಯಿ ಆಕತಿ. ಬ್ಯಾರದಾರ ಕೇಳಿದ್ರೆ 250 ರೂಪಾಯಿ ಹೇಳ್ತಾರ ನೋಡ್ರಿ. ಇಲ್ಲಿ ಮಲ್ಲಿಗೆ ಹೂ ಮೇಲೆ ಕುಂತಂಗ ಆಗ್ಬೇಕು ನಮ್ಮ ಆಟೋದಾಗ ಕುಂತ್ರ. ಹಂಗ ಕರ್ಕೊಂಡಕ್ಕೇನಿ, ಹೊಟ್ಟೆ ದಡಿಕೆ ಆಗಲ್ಲ, ಏನಾಗಲ್ಲ, ಹೊಟ್ಟೆ ನೀರ್ ಅಳ್ಳಾಡಂಗಿಲ್ಲ. ಹಂಗ ಕರ್ಕೊಂಡಕ್ಕೇನಿ.
ಏ ಏ ತಡಿ ಅಣ್ಣ ತಡಿ, ಏನಾರ ಆಗ್ಲಿ ಏನಾರ ಆಗ್ಲಿ, ಮೊದಲು ಕರ್ಕೊಂಡು ಹೋಗ್ಬಿಡಪ್ಪ, ಸಾಕಾಗೈತ್ ಬಸ್ಸಿನ ಸಲುವಾಗಿ.
ರಿಕಾರ್ಡ್ ಹಚ್ತಾನೆ, ಕನ್ನಡನ ಕನ್ನಡ ಹಚ್ತಾನೆ, ಡಿಜೆ ಅಂದ್ರೆ ಡಿಜೆ. ಆತಾಟ ಏ ಆತ್ರಿ ಒಳಗತ್ರಿ.
ಆಟೋ.
ಅಯ್ಯೋ ಹುಡುಗಿಲಿ ಈಕೆನ್ಲೇ ನಿಮ್ಮ ಹುಡುಗಿ?
ಏ ಹೋಗ್ಲೇ.
ನಿಮ್ಮ ಹುಡುಗಲ್ಲ ನನಗೆ ಅದು ಬಾಡಿಗೆ ಇರ್ಬೇಕಾಳ ಹಂಗಂದ್ರ.
ಅಲ್ಲ. ಹಾ ಹೌದು.
ಹೋಗೋಣ.
ಲೇ ಹಡ್ಸಿಕೆ, ನನ್ ಬಾಡಿಗೆ ಹೊಂದಿಸ್ಕೊಂಡು ಹುಡುಗಿ ನೋಡಿ ಮುಂದ್ ಬರ್ತೀಯ ಲೇ.
ನೀವು ಹತ್ತಿಲ್ಲನ್ರಿ? ಸಾರಿ ರೀ ಅಣ್ಣಾರ, ಹತ್ರಿ ಒಳಗತ್ರಿ ಅಣ್ಣಾರ.
ಏ ಹತ್ರ ಅಣ್ಣ ಹತ್ರ.
ನೋಡ್ರಿ ಮೊದ್ಲೇ ಹೇಳ್ತಾ ನಾನು ಆಧಾರ್ ಕಾರ್ಡ್ ನಡೆದಿಲ್ಲ ಇದಕ್ಕೆ. ಮತ್ ನೀ ಆಧಾರ್ ಕಾರ್ಡ್ ಹಿಡಿತೈತೆ ಹತ್ತಿ ಆಮೇಲೆ ಆಧಾರ್ ಕಾರ್ಡ್ ತೋರ್ಸೋದ್ರ ನಮಗ್ ನೋಡಿ ತಲೆ ಆಗಿ ಇಂಥ ಗಿರಕಿ ಭಾಳ ಆಗ್ಯಾವ ಈಗ ನಮಗ. ಅದಕ್ಕೆ ಹೇಳಕತ್ತೇವಿ ಆಧಾರ್ ಕಾರ್ಡ್ ನಡೆಯಂಗಿಲ್ಲ.
ಆಧಾರ್ ಕಾರ್ಡ್ನಾಗಿನ್ ಫೋಟೋ ಕಂಡಕ್ಟರ್ ನೋಡ್ರ ಆ ಹೊಡಿತಾನಂತ ನಾ ಆಟೋ ಕೈ ಮಾಡತ್ತೀನಿ.
ನಾವಂತ್ರ ಆಧಾರ್ ಕಾರ್ಡ್ ನೋಡುದ್ ಬೇಡ. ನಿಮ್ಮ ಆಧಾರ್ ಕಾರ್ಡ್ ನಮ್ಗೆ ತೋರಿಸ್ಬೇಡ್ರಿ.
ತೋರ್ಸಂಗೂ ಇಲ್ರಿ ನಾ.
ಹೌದ್ರಿ, ನಿಮ್ಮನ್ನ ಎಲ್ಲಿ ಹೋಗಿಬೇಕ್ರಿ?
ಒಗಿಬೇಕಲ್ರಿ, ಇಲ್ಲೇ ಬಿಡ್ಬೇಕು ಸ್ವಲ್ಪ.
ಓ ಸಾರಿ ಬಿಡಿ, ಎಲ್ಲಿ ಬಿಡ್ಬೇಕ್ರಿ ನಿಮ್ಮನ್ನ?
ಇಲ್ಲೇ ಅಲ್ಲಿ ಒಂದ್ ಬಾಜು ಓಣ್ಯಾಗ ಬ್ಯೂಟಿ ಪಾರ್ಲರ್ ಐತಲ್ರಿ.
ಸಮೀಪ ಐತೇನ್ರಿ? ಬಟ್ ನಾವು ನೋಡಿಲ್ಲ ಅದಕ್ಕೆ.
ಹಾ ಸಮೀಪ ಐತ್ರಿ, ಇಲ್ಲೇ ಹಿಂಗ್ ಹೊಳ್ಳಿದ್ ಕೂಡ್ಲೆ
ಯಾಕಂದ್ರೆ ನಾವು ಗಂಡ್ಮಕ್ಳಿಗೆ ಬ್ಯೂಟಿ ಪಾರ್ಲರ್ಗೆ ಭಾಳ ದೂರಿ ಪೌಡ್ರ್ ನೋಡಾರ್ದ ಮಕ್ಕ 10-20 ವರ್ಷ ಆತ್ರಿ ಇದು. ಹ್ಞೂ
ಇಲ್ಲೇ ಇಲ್ಲೇ ಐತ್ರಿ ಬಾಜು ಓಣ್ಯಾಗ.
ಬಾಜುನ್ಯಾಗ ಐತೇನ್ರಿ?
ಹಾ ರೀ,
ಸಮೀಪ ಇರ್ಬೋದು. 30 ರೂಪಾಯಿ ಕೊಡ್ರಿ ಹಂಗಂದ್ರ.
10 ರೂಪಾಯಿ ಕೊಡ್ತೇನ್ರಿ.
10 ರೂಪಾಯಿಗೆ ಏನ್ ಬರ್ತೈತ್ರಿ?
ಇಲ್ಲೇ ಐತೆ ರೀ ಅದೇ, ಇಲ್ಲೇ ಇಲ್ಲೇ.
ಕೈ ತೆಗಿರಿ, ಮತ್ತೆ ಗಾಡಿ ಗಿಡ ಬರ್ತೈತಿ ನಿಮ್ ಕೈಗೆ. ಇಲ್ಲೇ ಐತೇನ್ರಿ?
ಹಾ ಇಲ್ಲೇ ಇಲ್ಲೇ ಐತ್ರಿ.
ಸಮೀಪ ಐತಲ್ಲ,
ಹ್ಮ್.
ಹತ್ರಿ. ಏನ್ಲಿ ಚಾನ್ಸ್ ಹೊಡ್ಯಾತಾನ ಅಲ್ಲಿ ಅಣ್ಣ? ಆಟೋ ಹೊಡಕ್ ಬರತ್ತ ನಿನಗ?
ಏ ಇಲ್ಲ ಅಣ್ಣ, ಬರುದಿಲ್ಲ.
ಓ ಶಟ್, ಆಟೋ ಹಂಗೇನ್ರ ಹೊಡ್ಯಾಕ್ ಬಂದಿತ್ತಂದ್ರ ನಾವ್ರ ಹೋಗಿ ಹಿಂದ್ ಕುಂದ್ರಾಕ್ ಬರ್ತಿತ್ತು.
ಶಟ್ ನಂಗೆ ಹೊಡ್ಯಾ ಬರ್ತೈತಿ.
ಟ್ಯಾಂಕಲ್ ಆಟೋ ಹೊಡ್ಯಾಕ್ ಬರತ್ತ ನೋಡ ಕುಂದ್ರ.
ಏ ಇಲ್ಲ ಗೇರ್ ಹಾಕೊಡ್ರ ನಾನು ಹಿಡಿತೀನಿ.
ಏ ಲೇ ಅಂತಲ್ಲಿ ನಿಮ್ ಹುಡುಗಿ ಯಾವಂದ್ರ ಓಡೋಲೆ.
ಏ ಅರಿಷ್ಟ ಬಾಯಾಗ ಹೋಗ್ಲಿ. ಸರಿ ಒಂದ್ ಸ್ವಲ್ಪ
ಏ ನಿಂದ ಬರ್ತೀನಿ, ಆಟೋನ ಹೋಗುದು ನೋಡಿ, ಎಲ್ಲೂ ಆಟೋನ ಹೋಗುದಿಲ್ಲ ಇದೆ. ಇಲ್ಲಿ ಕುಂತಿದ್ದು ಮುಂದ್ ಬರ್ಬೇಕು ನೀನು. ಈಗ ಹೋಗಿ ಹಿಂದ್ ಕುಂತ್ರೆ ಆಟೋ ಹೋಗುದು ನೋಡ್ತಮ್ಮ ಇದು. ಅದು ನಿಮ್ ಬ್ಯೂಟಿ ಪಾರ್ಲರ್ ಬಂದಕತ್ ನೋಡ್ರಿ, ಆಟೋ ಹೋಗುದು ನೋಡ್ರಿ ಇದು. ನೋಡ್ರಿ ನೋಡ್ರಿ ಈಗ ಆತೀನಿ, ಆಟೋ ಮಾತ್ರ ನಮ್ಮನ್ನ ಮುಂದೆ ಹೋಗಂಗಿಲ್ಲ. ಪಾಪ ಈ ಗಿಡ್ಡ ಮಾತ್ರ ಮುಂದೆ ಬರಬೇಕೇ ಇಲ್ಲಿ.
ಸಂಕಟ ಹೆಂಗದಿಲ್ಲೇಪ್ಪ ದೋಸ್ತಾಗಿ?
ಯಾ ದೋಸ್ತ್ಲೆ ಈಗ ಸಿಕ್ಕಿ ನಿಮ್ ಹುಡುಗಿ ಬಿಟ್ಟೋಗಳ ಅಂತೇಳಿ ನಾಯಿಗತ್ತೆ.
ನಾಯಿ ಅನ್ನತ್ತಿಲ್ಲ.
ನಿಮ್ ಮುಂದೆ ಬಂದ್ರ ಗಾಡಿ ಬಿಡ್ತಾನೆ ಬಿಡೋಂಗ ನೋಡ್ರಿ ನಾ.
ಯಪ್ಪ ನಮ್ ಬ್ಯೂಟಿ ಪಾರ್ಲರ್ ಬಂದಕತ್, ಬಡ ಬಡ ನಡ್ರಿ.
ಸರಿ ಹಂಗ್ರ ನಾನು ಅಲ್ಲೇ ಬಂದ್ ಕೂತಿರ್ತೇನೆ ನಡ್ರಿ.
ಏ ಸರಿ, ಇಲ್ಲ ತೋಲೆ, ಇಲ್ಲ ತೋಲೆ.
ಬಾ ಮತ್ತ.
ನಿಂದ ಐತ್ಲ ಇಲ್ಲೇನ್ರಿ?
ಇಲ್ಲ ರೀ, ಇನ್ನೊಂದ್ ಸ್ವಲ್ಪ ಮುಂದ್ ಮುಂದ್.
ನಿನ್ನ ಮಾರ್ಯಾಗ ಏ ಬಂತ್ ನೋಡ್ರಿ, ಇಳಿರಿ.
ಅಣ್ಣ ಬಂತ?
ಹಾ
ಏ ಅಣ್ಣ ಮತ್ ಮಾರ್ಕೆಟಿಗೆ ಬಿಡ್ತೇನು?
ಏ ಮರ ಹೊಟ್ಟೆ ಹಸ್ತಾವ, ಮನಿಗೆ ಊಟ ಮಾಡ್ಬೇಕು ಮರ, ಇಳಿರಿ.
ಛೇ ಏನು ಮಾರ. ಅಣ್ಣ ನೋಡ್ಲಾ, ಇನ್ನೊಂದ್ 200 ರೂಪಾಯಿ ಕೊಡ್ತೇನೆ, ಮಾರ್ಕೆಟಿಗೆ ಬಿಟ್ಬಿಡ.
ಹೌದು, 200 ಕೊಡ್ತಿ?
ಹಾ.
ಮೊದಲು 150 ರೂಪಾಯಿ ಕೊಡೋದನ್ನ.
ಏ ಅಲ್ಲೇ ಕೊಡ್ತೇನೆ ತಗೋ, ಎಲ್ಲ ಒಮ್ಮೆ 350 ರೂಪಾಯಿ ಆಗ್ತೈತೆ ತಗೋ, ಒಮ್ಮೆ ಕೊಡ್ತೇನೆ ತಗೋ.
ಹಂಗಂದಿ? ಹಂಗಾರ ಹತ್ತು ಎಲ್ಲೇ ಮಿಸ್ ಹೊಡ್ಯಾತಲ್ಲ.
ಹಾ.
ಅಲ್ಲ, ಅವ 150 ರೂಪಾಯಿ ಕೊಟ್ಟವಂದ ಬಂತು, ಇವ್ರ ಮೇಡಮ್ 10 ರೂಪಾಯಿ ಕೊಡೋರ್ದ ಇನ್ನೂ ಬಂದಿಲ್ಲ ನನ್ನ ಪ್ಲೇಸ್. ಏ ಎಲ್ಲೈತ್ರಿ ಮೇಡಮ್ ನಿಮ್ದೆ? ಎಲ್ಲೈತ್ರಿ ನಿಮ್ದೆ?
ಸ್ವಲ್ಪ ಇಲ್ಲೇ ಮುಂದೈತ್ ಬಿಡ್ರಿ.
ಅಲ್ರಿ ಇಲ್ಲೇ ಎಲ್ಲ ಅನ್ಕೊಂತೀವಿ, ತಮಿಳ್ನಾಡು ಕೇರಳಕ್ಕೆ ಹೋಗ್ಬೇಕನ್ರಿ ನಾವು?
ಬಡಾನ್ ಬಿಡ್ರಿ ಪ್ಲೀಸ್ ಪ್ಲೀಸ್.
ಕೊಡೋದು 10 ರೂಪಾಯಿ ಕೊಡೋದು. ಏ 10 ರೂಪಾಯಿ ಕೊಡಿಲಿ ನೀವು ಹೋರಿ ನೀವು.
10 ರೂಪಾಯಿ ಕೊಡ್ರಿ.
ಅಲ್ಲ 150 ರೂಪಾಯಿ ಕೊಡೋರ್ದ ಬಂತಿಲ್ಲ ಪ್ಲೇಸ್ ಅವ್ರದ.
10 ರೂಪಾಯಿ ಬೇಕಂತ
ಇಲ್ಲೇ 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 ಅನ್ಕೊಂತ 10 ಕಿಲೋಮೀಟರ್ ಬಂದಂಗ ಆತ್ ನಿಮ್ಮ. 10 ರೂಪಾಯಿ ಕೊಡ್ರಿ ರೊಕ್ಕ ಫೋನ್ ಪೇ ಮಾಡ್ತೀರಿ?
ಫೋನ್ ಪೇ ಮಾಡ್ಬೇಕು.
ಹಾ ಫೋನ್ ಪೇ ಮಾಡ್ರಿ. ಸ್ಕ್ಯಾನರ್ ತೆಗಿ, ಸ್ಕ್ಯಾನ್ ತೋ, ಸ್ಕ್ಯಾನರ್ ಫೋನ್ ಪೇ ಮಾಡ್ರಿ.
ಅದ್ರ ಸಂಬಂಧ ರೀ, ಫೋನ್ ಪೇ ಮಾಡೋ ಸಂಬಂಧ ಬ್ಯೂಟಿ ಪಾರ್ಲರಿಗೆ ಹೋಗ್ಬೇಕು.
ಯಾಕ್ರಿ
ಯಾಕಂದ್ರ ಮೇಕಪ್ ಮಾಡಿಸಿಲ್ಲ ಅಂದ್ರ ಫೋನ್ ಅನ್ಲಾಕ್ ಆಗಂಗಿಲ್ಲ.
ಎಂತೆಂತವ್ರ ಅದಾರ ನಮ್ಮ ದೇಶದಾಗ, ಮೇಕಪ್ ಮಾಡಿಸ್ಬೇಕಂದ್ರ ಫೋನ್ ಅನ್ಲಾಕ್ ಆಗಲ್ಲ ಅಂತ ಕರ್ಕೊಂಡ್ ಹೋಗಬೇಕಲ್ಲ ಇನ್ನು 10 ರೂಪಾಯಿ ಸಂಬಂಧಕ್ಕಿನ್ನ.
ಹ್ಞೂ. ಏ ಬ್ಯಾಳೆ.
ಇಲ್ಲ ಇಳಿಸ್ಬಿಡೋಣ,
ಹಾ,
10 ರೂಪಾಯಿ ಮಾಡ್ಕೊಂಡು ಪೈಸಾ ಮೇಕಪ್ ಅಂತ. ಅಲ್ಲ, ರೀಲ್ಸ್ ಮಾಡಲ್ಲ ಅವ್ರು ಇನ್ಸ್ಟಾಗ್ರಾಮ್ದಾಗ. ರೊಕ್ಕ ಬಿಡಿ, ಬ್ಯಾಡ ನಿಮ್ದು 10 ರೂಪಾಯಿ ಹಂಗ ಬಿಡ್ರಿ.
ಇಳಿರಿ, ಬಿಡುದು ಬಿಡ್ರಿ ನೀವು. ಏ ಬ್ಯಾಡ ಇಳಿರಿ ಪ್ಲೀಸ್ ಅಂತ.
ಪ್ಲೀಸ್ ರೀ.
ಅಣ್ಣಾರ ನೀವೆಲ್ಲ ಏ ಅಣ್ಣ, ಏ ನೀ ಎದಕ್ಕೊಂಡಿ ಅಣ್ಣ, ಎದಕ್ಕೊಂಡಿ ಅಣ್ಣ ನೀ?
ಇಲ್ಲ ಅಣ್ಣ ಹೋಗ್ಬಿಡ್ತೇನಪ್ಪ.
ಏ ಅಣ್ಣ 50 ರೂಪಾಯಿ ಕಡಿಮೆ ಕೊಡು. ಎದಕ್ಕೊಂಡಿ ಅಣ್ಣ, ಎದಕ್ಕೊಂಡಿ?
ಇಲ್ಲ ಅಣ್ಣ ಮತ್ ಹೋಗ್ಬಿಡ್ತೇನೆ ತೋರು ಅಣ್ಣ, ಲೇಟ್ ಆಗ್ತಿತ್ತು ಅಣ್ಣ, ನೀ ಇಲ್ಲೇ ಮಾತಾಡ್ಕೊಂಡು ನಿಂತ್ ಬಿಟ್ಟಿಪ್ಪ.
ಯಾಕೆ ಅಣ್ಣ? ಅಲ್ಲ
ಎಲ್ಲೇರಿ ನಿಮ್ಮ ಮನಿ?
ಮನಿ ಎಲ್ರ ಇರೋಲ್ದಾಗ ಪ್ಲೀಸ್ ಡಾರ್ಲಿಂಗ್, ಅವ್ನ್ ಸ್ವಲ್ಪ ಹೇಳಿ ಇಲ್ಲೇ ಬಿಡಂತ.
ಆ ಹುಡುಗಿ ಹೋಗ್ಲಿ, ಈಕಿ ಸಿಕ್ಲ. ಹಾ, ಹೇಳ್ತೇನ್ರಿ, ಹತ್ತಿರ ರಿಕ್ಷಾ ಒಳಗ.
Thank you thank you.
ಅಣ್ಣ ಏನು ಹುಡುಗಿ ಬಿಟ್ಟು ಓದಿದ್ಕನ?
ಹೌದು ಅಣ್ಣ.
ಏ ಹುಡುಗಿ ಹತ್ತಿಸ್ತಾನ ಅಣ್ಣ. ಏ ಅಂಟಿ ಥೂ, ಈಕೆ ಹೆಂಗ್ ಒಳಗೆ ಬಂದ್ ಕುಂತ್ಲೇವ? ಏಕಿನ ಕಚ್ಚಿದ್ಲೆ?
ಏ ನಿಂಗ್ ಮಾನವತೆ ಐತಿಲ್ಲಿ, ಒಂದ್ ಹೆಣ್ಣಿಗೆ ರೋಡ್ ನಡಕ್ ಬಿಟ್ಟು ಹೊಕ್ಕಿಯಲ್ಲ, ಗೊತ್ತಾಗುಲ್ಲ?
ಏ ನಿಮ್ ತಂಗಿನಕ್ಕಿ?
ಏ ನಮ್ ತಂಗಿಯಲ್ಲಿ
ಹಂಗಂದ್ರ ಅಕ್ಕಿ ರೊಕ್ಕ ನೀ ಕೊಡ್ತೀನ್ಲಿ?
ನಂದ್ 15 ರೂಪಾಯಿ ಒಳಗ 5 ರೂಪಾಯಿ ಹೋಗ್ಲಿ, ಅವ್ರಿಗೆ ಎಲ್ಲಿ ಬೇಕದ್ ಬಿಡ.
ಹಂಗಾದ್ರೂ ಎರಡು ಕಡೆನೂ ಲಾಭ ನನಗೆ. ಈ ಗಡ್ಡನ್ ಕಡೆಯಿಂದ 5 ರೂಪಾಯಿ ಮತ್ತು ಅವನ ಕಡೆಯಿಂದ 350 ರೂಪಾಯಿ. ಹೋಗುನ್ ಗಾಡಿ ಬಿಡು. ಸರಿ ಅಣ್ಣ, ಸರಿ. ಏ ತಮ್ಮ, ಹಿಂದೆ ಹೋಗ್ಬಿಡ್ತೇನೆ ನೋಡಲ್ಲಿ.
ಅದ ಬೇಕಾಗಿತ್ ನಂಗು. ಸರಿ ಬಿಡ್ಬೇ ಕಡೆ.
ನಾನು ಬಂದ ಬಿಡ್ತೇನೆ. ಸರಿ ಅಕ್ಕ, ಸರಿ.
ಏ ಅದಕ್ಲೇ
ಹೋಲ್ ಬಿಡು, ರೊಕ್ಕ ಕೊಡತ್ತಾನ.
ಟೈಮ್ ನೋಡಿದ್ರೆ 6 ಗಂಟೆ ಆತು. ನಮ್ಮ ತಂಗಿ ನೋಡಿದ್ರೆ ಇನ್ನೂ ಬರ್ಲಿಲ್ಲ. ಈ ಹುಡ ಹಡ್ಸಿಕೊಂಡ್ರೆ ಕಾಟೊಂದ್ ಮರ್ಯ ನಮಗ. ಈ ಇನ್ಸ್ಟಾಗ್ರಾಮ್ನಾಗ ಇವು ಏನು ಅಂತನ್ನ.
ಅವ್ವ ನಮ್ಮಣ್ಣ ಸೈಡ್ ಸೈಡ್ ಹಾಕಣ್ಣ, ಸೈಡ್ ಹಾಕ, ಸೈಡ್ ಹಾಕ, ಸೈಡ್.
ಏನು ಮರ ಈ ಹೇಳಿ ಆದ್ರೂ ಇನ್ನೂ ಬರ್ಲಿಲ್ಲ. ಅಲ್ಲಿ ಕಾಲೇಜ್ ಹೆಂಗ್ ಹೋಗ್ಕಾರ ನೇವ್ರ ಅಂತನ್ನ. ಏನು ಮರ ಇನ್ನೂ ಬಂದಿಲ್ಲ, ಇದರ ಓಡಾಕ್ ಬರುದು.
ಅವ್ವ ನಮ್ಮ ಅಣ್ಣ ಬ್ಯೂಟಿ ಪಾರ್ಲರ್ಗೆ ಹೋಗುದು ಗೊತ್ತಾತಂದ್ರ ನಿನ್ ಬೈತಾನವ, ಇಲ್ಲಿಂದ ಇಳಿದು ಹೋಗುದು ಚಲೋನ.
ನಮ್ಮ ತಂಗಿ ಹೋದ್ಲು. ಏ ತಂಗಿ ರುಕ್ಕು, ಹೌದಿಕಿ ಇಲ್ಲಿ ಯಾಕೆ ಹೊಂಟಾಳಿಕಿ?
ಅಯ್ಯೋ ನೋಡಿ ಬಿಟ್ಟ.
ತಂಗಿ ಯಾಕ ಬಸ್ಸಿಗೆ ಬರ್ದ್ಬಿಟ್ಟು ಆಟೋದಾಗ ಬಂದಿಯಲ್ಲ? ಇದ್ಯಾರ್ದ ಆಟೋ? ಹಾ ಅಲ್ಲ ಹಡ್ಸಿಕ, ನಿಂದಿದ ಆಟೋ?
ಏನು ತಂಗಿ ಅನ್ಲಿಕ್ಕೆ
ಅಲ್ಲ ಹಡ್ಸಿಕ, ಒಟ್ ನಮ್ ತಂಗಿ ಕರ್ಕೊಂಡ್ ನೀ ಗಾಡ್ಯಾಗ ಅಡ್ಡಾಡೋ ಮಟ ಒಟ್ಟ ನಿಂಗೆ ಸಮಾಧಾನ ಆಗ್ಲಿಲ್ಲ ಅಲ್ಲೇ?
ಅಡಿಸಿಕೆ ಒಯ್ದು ನಿಮ್ಮ ತಂಗಿ ಮದುವೆ ಆಗೈತೆ ಅಂತೇಳಿ ಹೇಳಿದ್ದಿಲ್ಲ ನನ್ನ ಮುಂದೆ. ನಿನ್ನ ತಂಗಿ ಅಂತ ನನಗೇನು ಗೊತ್ತಾ? ಹನಿ ಮೇಲೆ ಬರ್ಕೊಂಡಿರ್ತಾಳ ನಾ ಪರ್ಮಿಷನ್ ತಂಗಿ ಅಂತ ಹೇಳಿ, ಅದ ಕಸ್ಟಮರ್ ಅಂತೇಳಿ ನಾನು ಕರ್ಕೊಂಬಂದನಿ.
ಲೇ ಹಡ್ಸಿಕ, ನಿಮ್ಮಂತಾರ ಇರ್ತೀರ ಅಂತ ಹೇಳಿಪ್ಪ, ನಾ ಮದುವೆ ಆಗೈತೆ ಅಂತ ಹೇಳೇನ್ ಸುಳ್ಳ, ಆದ್ರೂ ಬಿಡೋಂಗಿಲ್ಲ ಲೇಪ ನೀವ.
ನನಗೇನು ಗೊತ್ತಲಿಕ್ಕೆ ನಿಮ್ಮ ತಂಗಿ ಅನ್ನೋದೇ.
ಮತ್ ನಿನ್ ಗಾಡ್ಯಾಗ ಹೆಂಗ್ ಬಂದ್ ಲೇಕೆ? ಬಸ್ಸಿಗೆ ಬರ್ತೀರ ಜನ?
ಏನು ಹೇಳಪ್ಪ ಇವಂಗ? ಅಡ್ಸಿ ಮಗ ಒಯ್ದಾಗ ಸುಟ್ಟಕ್ಕೆ ಬಾಚ ಕುಂತಾನ. ಹೆಂಗಾದ್ರೂ ನನ್ನ ಕಾಡ್ಸ್ಯಾನ, ಅವನು ಕರೆಕ್ಟಾಗಿ ಸಿಗಿಸಿ ಕೊಟ್ಟು ನಾದಿಸ್ಬಿಡ್ತಳಿ. ನಿಮ್ಮ ತಂಗಿ ಇವ್ನು ಲವರ್ ಅಂತೇಳಿ ಏನೋ ಹೇಳಿ ಕರ್ಕೊಂಬಂದ ನೋಡ್ರಿ. ಈಕಿದ್ ಬಚ್ಚಾರ್ದು ಇವನ ಕೊಡತಾನ, 5 ರೂಪಾಯಿ ಇವನ ಕೊಡಕತ್ತಾನ್ರಿ.
ಬಾಲಿಲೆ.
ಕೈ ಬೀಳಿ.
ಕೈ ಬೀಳಿ,
ಏ ಏನ್ ಲೇ ಸದಿ ಇಲ್ಲದ ಮಾತಾಡ್ತಿ?
ಏನ್ ಹಗರ್ ಕೊಡಿ, ಹಗರ್ ಕೊಡಿ,
ಕೈ ಬೀಳಿ.
ಆ ಒಂದ್ ಹೋದ ದೋಸ್ತ, ನೀ ರೊಕ್ಕ ಕೊಡ್ತೀನಿ, ಇನ್ನೂ ಸಿಗಿಸ್ಬಿಲ್ಲ. ಅವ್ರನ್ನ ನಾ ಹೊಡೆದ ಹೊಡಿತಾನ ನೋಡ ಅಂತ ಅವ್ನು ಹೊಡನ ಇಲ್ಲ.
ಜಲ್ದಿ ಕೊಡ್ತೀವಿ. ಏನು ಪ್ಯಾಂಟ್ ಹರಿಯೋಣ ಅದನ್ನ.
ಬರ್ತೇನ.
ರೈಟ್, ಹೊಳ್ಬೇಡ. ನೋಡಿಲ್ಲೇ, ಮನಿಗೆ ಹೋಗಿ ಸಂಜೆ ಒಳಗೆ ಫೋನ್ ಪೇ ಮಾಡ್ಲಿಕ್ಕೆ ಅಂತ ತಿಳ್ಕೊ, ಇನ್ನೊಂದು ಫಿಟ್ಟಿಂಗ್ ಇಟ್ಟು ನಿಮ್ಮ ಮನೆ ಕಡೆ ಓದಿಸ್ಬಿಡ್ತೇನೆ.
ಹಡ್ಸಿಗಂಡ ಹೋಗ್ಲಿ ಹೋದವ ಇಲ್ಲ ಇದನ್ನೆಲ್ಲ ನಡ್ಸಿನ ಮನೆಗೆ ಐತ ಹೋಗೈತಿ ನಿನ್ನೆ ನಿನಗೆ. ಬಾ ಬಾ ಇಲ್ಲಿ ಹೇಳ್ತಾನೆ ನಿನಗೆ ಮನ್ಯಾಗ.
ದೋಸ್ತ, ಬಾಡಿಗೆರ ಕೊಟ್ಟವ್ರು ನಿಮ್ಮ ಅವ್ರು. ನೀವ ಮಾಡಕತ್ರಲ್ಲ ನೀವ.